ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದು ಕೇಳಿ ನಮ್ಮ N C couples YouTube channel. ಇವತ್ತು ವಿಶೇಷ ಏನಂದರೆ ಒಂದು ಸಾಂಗ್ ಮಾಡಿದ್ದೀವಿ, ಮೊಹರಂಗೋಸ್ಕರ ಒಂದು ಸಾಂಗ್ ಮಾಡಿದ್ದೀವಿ, ಫೀಲಿಂಗ್ ಸಾಂಗ್. ಆ ಸಾಂಗ್ನ ಇವತ್ತು ರೆಕಾರ್ಡಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ನೀವು ಶೇರ್ ಮಾಡಿದರೆ ನಮಗೂ ಅನುಕೂಲ ಆಗ್ತೈತಿ, ಎಲ್ಲ ಕಡೆ ರೀಚ್. ದಯವಿಟ್ಟು ಎಲ್ಲರೂ ಮಾಡಿರಿ ಅಂತ ಹೇಳ್ತಾ ಇವತ್ತು ಒಂದು ರೆಕಾರ್ಡಿಂಗ್ ಇದೆ, ಹೋಗ್ತಾ ಇದ್ದೀವಿ. ಈಗ ಜಸ್ಟ್ ಕನಕಗಿರಿ ಬಿಟ್ಟಿದ್ದೀನಿ, ಕುಷ್ಟಗಿ ಹೋಗಬೇಕು. ಫಯಾಜ್ ಅವರು ಅದ್ಭುತವಾದ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಒಂದು ಅದ್ಭುತವಾದ ಸಾಂಗ್ನ ತರ್ತಾ ಇದ್ದೀವಿ. ನಾಳೆ ಅಥವಾ ನಾಡಿದ್ದು ಸಾಂಗ್ ಬಿಡ್ತಾ ಇದ್ವಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ನಮ್ಮ ನರ್ಸು ಜಾನಪದ ಸಿಂಗರ್ ಅಂತ ಯೂಟ್ಯೂಬ್ ಚಾನಲ್ ಇದೆ ನಂದು. ಆ ಚಾನಲ್ನ ದಯವಿಟ್ಟು ಎಲ್ಲರೂ ಸರ್ಚ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಓಕೆ, ಆ ಸಾಂಗ್ ನೆಕ್ಸ್ಟ್ ಸ್ಟುಡಿಯೋಕ್ಕೆ ಹೋದ್ಮೇಲೆ ವೀಡಿಯೋ ಹಾಕ್ತೀನಿ, ಹಂಗೆ ಮುಂದೆ ಕಂಟಿನ್ಯೂ. ನೋಡ್ರಿ, ಸ್ಟುಡಿಯೋಕ್ಕೆ ಬಂದಾಯಿತು. ಅಲ್ಲಿ ಲಸಿಂದ ಕುಷ್ಟಗಿ ನಮ್ಮ ಫಯಾಜಣ್ಣನ ನೋಡೋದೇ ಒಂದು ಭಾಗ್ಯ.
ಅಯ್ಯಪ್ಪ,
ಅದಕ್ಕಿಂತ ಇನ್ನೊಂದು ದೊಡ್ಡ ಭಾಗ್ಯ ಬಂದೈತಿ ಇವತ್ತು. ಭಾಳ ದಿನದ ಮೇಲೆ ಕಂಡೆ. ಇಲ್ಲೈತೆ ನೋಡ್ರಿ ನಮ್ಮ ಭಾಗ್ಯ, ಮ್ಯೂಸಿಕ್ ಮೈಲಾರಿ ಅವರು ಬಂದ ಬಂದು ಕಪ್ಪು ಚಪ್ಪು ಫಿಂಗರ್ ಚಿಪ್ಸ್ ತಿನ್ನಕತ್ತಾರ, ಫಿಂಗರ್ ಚಿಪ್ಸ್ ತಿನ್ನಾಕತ್ತಾರ.
ಫಿಂಗರ್ ಚಿಪ್ಸ್ ತಿಂತಾ ಇದ್ದಾನೆ.
ಈಗ ಫಯಾಜ್ ಅಣ್ಣ ಲೇಟ್ ಆತಂತೇಳಿ ನಮಗೆ ಕೂಡ ತರ್ಸ್ಯಾರ, ಗೋಬಿ ತರ್ಸ್ಯಾರ ಮತ್ತು ಫಿಂಗರ್ ಚಿಪ್ಸ್ ತರ್ಸ್ಯಾರ. ಹಾಗೆ ಮ್ಯೂಸಿಕ್ ಕಂಪೋಸಿಂಗ್ ನನಗೆ ನೋಡ್ದಂಗೆ ಅರ್ಜುನ್ ಜನ್ಯ ಬಿಟ್ರೆ ನೆಕ್ಸ್ಟ್ ಲೆವೆಲ್ ಅಂದ್ರೆ ನಮ್ಮ ಫಯಾಜ್ ಕುಷ್ಟಗಿ ಅವರು.
ಭಾಳ ದೊಡ್ಡ ಮಾತು.
ಬೆಂಕಿ ಇಲ್ಲ, ಇದು ದೊಡ್ಡ ಮಾತಲ್ಲ, ಮನಸ್ಸಿಂದ ಹೇಳೀನಿ. ಆಮೇಲೆ ನಾನು ನೋಡ್ದಂಗೆ ನಮ್ಮ ಮೈಲಾರಿ ಅಣ್ಣ ಲಾಸ್ಟ್ ಒಂದು ಎರಡು ಮೂರು ವರ್ಷ ಆಗಿರ್ಬೋದು ನಾವು ಭೇಟಿಯಾದಾಗ, ಆವಾಗ ಲಾಸ್ಟ್ ಭೇಟಿ ಹಾಕಿದ್ವಿ.
ಹಾ,
ಬಟ್ ಈಗ ನೋಡಿದ್ರಪ್ಪ ಅಂದ್ರೆ ಮೂವತ್ತು ವರ್ಷ ಆಗಷ್ಟು ಬೆಳೆದ್ಬಿಟ್ಟಾರ ಆಲ್ರೆಡಿ. ಇದ್ರ ಬಗ್ಗೆ ಮಾತಾಡೋದು ಅವರಿಗೂ ಮೂವತ್ತು ವರ್ಷ, ಮತ್ತು ಮೂವತ್ತು ವರ್ಷ ಆಗಸ್ಟ್ ಬೆಳೆದ್ಬಿಟ್ಟಾರ.
ಮೂವತ್ತು ವರ್ಷ ನಂಗೆ ರನ್ನಿಂಗ್ ಅನ್ನ ಈಗ.
ಇನ್ನು ಏನು ಮಾತಾಡೋದೇನು ಇಲ್ಲ ಇಲ್ಲ ಈಗ.
ಮೂವತ್ತು ವರ್ಷ ಆದಷ್ಟು ಬೆಳೆದಿರಂತ.
ಎಲ್ರಿಗೂ ನಮಸ್ಕಾರ ರೀ. ಎಲ್ರು ಹೆಂಗದರಿ, ಆರಾಮದರಿ ಅಂತ ಅನ್ಕೋತೀವಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಎಲ್ಲಾ ಕಲಾವಿದರ ಮೇಲೆ ಇರ್ಲಿ. ಆತ್ಮೀಯ ಸಹೋದರರು, ಸ್ನೇಹಿತರಾಗಿ, ಸಹೋದರರಾಗಿ ನಮ್ಮ ನರ್ಸು ಅಣ್ಣ ಗಂಗಾವತಿಯಿಂದ ಇವತ್ತ ಸ್ಟುಡಿಯೋಕ್ಕೆ ಬಂದಿದ್ರು. ಅಚಾನಕ್ ಆಗಿ ನಾನು ಕೂಡ ಸ್ಟುಡಿಯೋಕ್ಕೆ ಬಂದಿದ್ದೆ, ಮೀಟ್ ಆದ್ವಿ. ಆ ಇದಕ್ಕಿಂತ ಹಿಂದ್ಗಡೆ ಒಂದ್ ಎರಡು ಮೂರು ಸಾಂಗ್ ಕೇಳಿದೆ. ಒಳ್ಳೆ ಆದಂತ ಅದ್ಭುತ ಗಾಯಕರು, ಸ್ವರಚಿತ ಸಾಹಿತ್ಯ ಬರೆದು ಆ ಇವಾಗ ಬಿಟ್ಟು ಹಾದಿ ನನ್ನ ಗೆಳತಿ ನಿನ್ನ ನೆನಪಲ್ಲಿ ಜೀವ ಕೊರಗತೈತಿ ಅನ್ನುವಂತ ಅದ್ಭುತವಾದ ಒಂದು ಸಾಹಿತ್ಯದ ಮೂಲಕ ಒಂದು ಒಳ್ಳೆ ಉತ್ತರ ಉತ್ತರ ಕರ್ನಾಟಕದ ಒಂದು ಒಳ್ಳೆ ಜಾನಪದ ಗೀತೆನ ರೆಡಿ ಮಾಡ್ಯಾರ. ತಾವೆಲ್ಲರೂ ಕೂಡ ದಯವಿಟ್ಟು ಈ ಗೀತೆನ ನೋಡ್ರಿ. ನಮ್ಮ ಕೊಪ್ಪಳ ಜಿಲ್ಲೆಯ ಪ್ರತಿಭೆ, ಎಲ್ಲರೂ ಹರಸ್ರಿ, ಹಾಗೆ ನಮ್ಮ ನರ್ಸೋನೂ ಹರಸ್ರಿ. ನಮ್ಮ ಬ- ಎಲ್ಲಾ ಕಲಾವಿದರ ಒಂದು ಬ್ಯಾಕ್ ಬೋನ್ ಇವತ್ತೆಲ್ಲಾ ಕಲಾವಿದರಿಗೆ ಟ್ಯೂನ್ ಮಾಡ್ಕೊಡುವಂತ ಹುಲಿ ನಮ್ಮ ಫಯಾಜ್ ಅವ್ರಿಗೂ ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರ್ಲಿ. ಬರ್ರಿ, ಎಲ್ರು ನಾಷ್ಟ ಮಾಡೋಣ ಬರ್ರಿ.
ಯೂಟ್ಯೂಬ್ ಚಾನಲ್ ನರ್ಸು ಜಾನಪದ ಸಿಂಗರ್.
ಹ್ಮ್, ಅದೇ ರೀತಿ ನಮ್ಮ ಗಂಗಾವತಿಯ ಹೆಮ್ಮೆಯ ವಾದ್ಯಗೋಷ್ಠಿ ಜೈ ಬಜರಂಗ್ ಬಲಿ ಮೆಲೋಡಿಸ್ ತಂಡದ ನಾಯಕರಾಗಿ ಸಾರಥಿಯಾಗಿ ಒಳ್ಳೆಯ ಗೀತೆನ ಹೊರತರತಾರ. ನರ್ಸು ಹೂಗಾರ್ ಯೂಟ್ಯೂಬ್ ಚಾನಲ್ ಅನ್ನ ದಯವಿಟ್ಟು ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ರಿ. ಕಲಾವಿದರನ್ನ ಹರಸಿ ಆಶೀರ್ವದಿಸಿ. ತಮ್ಮೆಲ್ಲರಿಗೂ ನಮಸ್ಕಾರ.
Thank you, ಧನ್ಯವಾದ.
ಹುಲಿ ಹುಲಿ ಕುಣಿತೈತಿ ನಮ್ಮೂರಾಗ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಿಕ್ಕ ಕಲಾವಿದ ನರ್ಸು ಹೂಗಾರ್. ಇವತ್ತು ರೆಕಾರ್ಡಿಂಗ್ ಮಾಡಕ್ ಬಂದಿದ್ವಿ. ನಮ್ಮ ಫಯಾಜ್ ಅಣ್ಣ ಕುಷ್ಟಗಿ ಇವರು ಸ್ಟುಡಿಯೋದಲ್ಲಿ ಬಂದಿದ್ವಿ. ಇವತ್ತು ಮೈಲಾರಣ್ಣನ ಭೇಟಿಯಾಗಿ ತುಂಬ ಖುಷಿ ಆಯ್ತು ನನಗೆ. ಭಾಳ ದಿನದ ಮೇಲೆ ಭೇಟಿಯಾಗಿ, ಹೆಚ್ಚು ಕಮ್ಮಿ ಎರಡು ಮೂರು ವರ್ಷ ಇರ್ಬೋದು ಅಂದಾಜ್ ಮೇಲೆ ಭೇಟಿಯಾಗಿ ಇವತ್ತು ನೋಡಿ ತುಂಬ ಖುಷಿ ಆಯ್ತು. ಆಮೇಲೆ ತುಂಬ ಇವರು ಬೆಳವಣಿಗೆ ನೋಡಿ ಇನ್ನೂ ಖುಷಿ ಆಗತೈತಿ. ಇಷ್ಟು ಚೆನ್ನಾಗಿ ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ದಾಟಿ ಎಲ್ಲ ಕಡೆ ಕಾರ್ಯಕ್ರಮ ಮಾಡ್ತಾರೆ. ಇನ್ನೂ ನನಗೆ ತುಂಬ ಸಂತೋಷ ಆಯ್ತು. ನಮ್ಮ ಜೊತೆಗಿರೋರು ಇಷ್ಟೆಲ್ಲ ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಇನ್ನೂ ತುಂಬ ಖುಷಿ ಆಗ್ತೈತಿ. ಹಾಗೆ ಇವತ್ತು ನಾನು ಸಾಂಗ್ ಆಡ್ಬೇಕಾದ್ರೆ ನಂದೇ ಲಿರಿಕ್ಸ್ ನಾನು ಬರ್ದಿದ್ದೆ, ಬಟ್ ಅಷ್ಟು ಸರಿಯಾಗಿದ್ದಿದ್ದಿಲ್ಲ. ಬಟ್ ಅದಕ್ಕೆ ಏನು ಮಾಡಬೇಕು ಅಂತೇಳಿ ಅಷ್ಟಕ್ಕೊಂದು ಕ್ಯಾಶ್ ಮಾಡಿ ಚೆನ್ನಾಗಿ ಬರೆದು ಕೊಟ್ಟರು. ಇನ್ನೂ ನಮ್ಮ ಇವತ್ತು ಈ ಲಿರಿಕ್ಸ್ ಆಲ್ಮೋಸ್ಟ್ ನರ್ಸು ಅಂತ ಹೆಸರು ಮಾತ್ರ ಬಿದ್ದಿರ್ತ, ಬಟ್ ಅದಕ್ಕೆಲ್ಲ ಹೆಸರು ಹೋಗೋದು ಮಾತ್ರ ನಮ್ಮ ಮೈಲಾರಿಗೆ. ಅಷ್ಟು ಚೆನ್ನಾಗಿ ಬರೆದು ಕೊಟ್ಟಾರ ಅವರು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ಆ, ತಮ್ಮೆಲ್ಲರೂ ಮತ್ತೊಮ್ಮೆ ಮುಗಿದೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ನಂದಲ್ರಿ ಸಾಹಿತ್ಯ, ಆ, ನರ್ಸು ಅಣ್ಣ ಬೇರೆ ಅಲ್ಲ, ನಾನ್ ಬೇರೆ ಅಲ್ಲ.
ಕನ್ಫ್ಯೂಸ್ ಮಾಡಿರಿ ಎಲ್ಲ ಆಡಿಯನ್ಸ್ಗೆ.
ಆಕ್ಚುಲಿ ಇಲ್ಲ, ಆಕ್ಚುಲಿ ಅಣ್ಣ ಬರೆದಿರ್ತಕ್ಕಂಥ ಸಾಹಿತ್ಯ ಏನೋ ನಮಗ್ ತಿಳಿದಷ್ಟು ಮಟ್ಟಿಗೆ ನಾವು ಅಲ್ಲೆಲ್ಲ ಅಲ್ಲೆಲ್ಲ ಏನೋ ಕರಪ್ಷನ್ ಮಾಡೀವಿ. ಆ, ಒಳ್ಳೆ ಸಾಹಿತ್ಯ, ಯಾಕಂದ್ರೆ ರಿಯಲ್ ಲವ್ ಸ್ಟೋರಿ ನರ್ಸೋನ್ ಬಂದದ. ಅದಕ್ಕೆ ಸ್ವಲ್ಪ ಜೀವ ಬರುವಂತ ಕೆಲಸ ನಾವು ಮಾಡೀವಿ ಪಯಾಸನ ನಾವು. ಎಲ್ಲರೂ ಕೂಡ ನೋಡ್ರಿ, ನರ್ಸೋಗಾರ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಒಳ್ಳೇದಾಗ್ಲಿ, ಗಾಡ್ ಬ್ಲೆಸ್ you ಅಣ್ಣ. ಧನ್ಯವಾದಗಳು, thank you.
ಧನ್ಯವಾದ. ಒಂದು ಫೋಟೋ ತೆಗಿ.